ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ಒಬ್ಬ ತಿಮ್ಮ ಇರ್ತಾನೆ. ಆ ತಿಮ್ಮ ಏನು ಮಾಡ್ತಾನೆ, ತುಂಬ ಭಕ್ತ ಆಗಿರ್ತಾನೆ. ದಿನ ಏನು ಮಾಡ್ತಾನೆ, ಅಲ್ಲಿ ಒಂದು ಕೃಷ್ಣನ ಮಂದಿರ ಇರುತ್ತೆ, ಹೋಗ್ತಾನೆ. ಆ ಕೃಷ್ಣನಿಗೆ ಎಲ್ಲ ಒಂದು ಹಣ್ಣು ಹಂಪಲಗಳನ್ನು ಇಟ್ಟು ಆ ಕೃಷ್ಣನ ಹತ್ರ ಮಾತಾಡ್ಕೊಂಡು ಬರ್ತಾನೆ. ದಿನ ಹಿಂಗೆ ಮಾಡ್ತಾ ಇರ್ತಾನೆ. ಆಮೇಲೆ ಒಂದು ಅಂದರೆ ಒಂದಿನ ಹಿಂಗೆ ಏನೋ ಅವನಿಗೆ ತುಂಬ ದುಃಖ ಆಗುತ್ತೆ. ಆಗ ದೇವ್ರ ಹತ್ರ ಹೋಗಿ ಹೇಳ್ತಾನೆ, ಯಾಕೆ ಈ ಜಗತ್ತಲ್ಲೆಲ್ಲ ಈ ಥರ ದುಃಖ ನಡೀತಾ ಇದೆ, ಇದನ್ನು ಯಾಕೆ ನೀನು ಸರಿ ಮಾಡಬಾರ್ದು ಅಂತ. ಆಗ ಅವನು ತುಂಬ ಗೋಗರ್ದಾಗ ಪರಮಾತ್ಮ ಅವನ ಎದುರುಗಡೆ ಪ್ರತ್ಯಕ್ಷ ಆಗ್ತಾರೆ. ಪ್ರತ್ಯಕ್ಷ ಆಗಿ ಕೇಳ್ತಾರೆ, ನೋಡು ತಿಮ್ಮ, ನಾನು ಎಲ್ಲರ ಪಾರ್ಟನ್ನು ಸಾಕ್ಷಿಯಾಗಿ ನೋಡ್ತೀನಿ, ನಾವು ಯಾವುದೇ ಕಾರಣಕ್ಕೂ ಆ ಪಾರ್ಟಲ್ಲಿ ಹಸ್ತಕ್ಷೇಪ ಮಾಡಬಾರ್ದು ಅಂತ. ಇಲ್ಲ, ನಾನಾಗಿದ್ರೆ ಹಿಂಗೆ ಮಾಡ್ತಾ ಇರಲಿಲ್ಲ, ಅವನಿಗೆ ನಾನು ಸಪೋರ್ಟ್ ಮಾಡ್ತಾ ಇದ್ದೆ ಅಂತಾನೆ. ಅದಕ್ಕೇನೆ ಇವತ್ತು ನೀನು ನಿನ್ನ ಜಾಗವನ್ನು ನನಗೆ ಬಿಟ್ಕೊಡು ಅಂತ ಹೇಳ್ತಾನೆ. ನೋಡು ನಾನು ಏನು ಮಾಡ್ತೀನಿ ಅಂತ. ಅಂದಾಗ ದೇವರು ಹೇಳ್ ಭಗವಂತ ಏನು ಮಾಡ್ತಾನೆ, ನೋಡು ತಿಮ್ಮ, ಹಂಗೆಲ್ಲ ಮಾಡಬೇಡ, ನೋಡು ನೀನು ನನ್ನ ಸ್ಥಾನದಲ್ಲಿದ್ದು ನೋಡ್ತಾ ಹೋಗು ಅಂತ ಹೇಳ್ತಾನೆ. ಆಗ ಒಂದು ಮರದ ಹಿಂದೆ ನಿಂತಿರ್ತಾನೆ. ಆಗ ದೇವರು ಆಚೆ ಹೋಗಿರ್ತಾರೆ, ಅಂದರೆ ಅಲ್ಲಿಂದ ಹೋಗಿರ್ತಾರೆ, ಸಾಕ್ಷಿಯಾಗಿ ನೋಡ್ತಾ ಇರ್ತಾರೆ. ಆಮೇಲೆ ಸರಿ ಆಯಿತು, ಒಬ್ಬ ಭಕ್ತ ಬರ್ತಾನೆ. ಬಂದು ತುಂಬ ಬಡವಾಗಿರ್ತಾನೆ. ಹೇ ಭಗವಂತ, ನನಗಿವತ್ತು ಕುಡಿಲಿಕ್ಕೆ ಒಂದು ಗಂಜಿನೂ ಸಹ ಇಲ್ಲ, ನೀ ನನಗೆ ಹೆಲ್ಪ್ ಮಾಡಪ್ಪ, ನೀ ನನಗೆ ಸಹಯೋಗ ಕೊಡು ಅಂತ ತುಂಬ ಕಣ್ಣೀರಾಗ್ತಾನೆ. ಹಾಗೇನೆ ಅಲ್ಲಿ ಇನ್ನೊಬ್ಬ ಬರ್ತಾನೆ, ತುಂಬ ದೊಡ್ಡ ಶ್ರೀಮಂತ ಅವನು. ದೊಡ್ಡ ಶ್ರೀಮಂತ ಬಂದು, ಹೇ ಭಗವಂತ, ನನಗೆಲ್ಲ ಸಿಕ್ಕಿದೆ, ಅದಕ್ಕೆ ನಾನು ನಿನಗೊಂದು ಸೆಲ್ಯೂಟ್ ಹೊಡೆದು ಹೋಗೋಣ ಅಂತ ಬಂದಿದ್ದೆ ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ, ಹೋಗ್ತಾ ಇರ್ಬೇಕಾದ್ರೆ ಅವನ ಪರ್ಸು ಕೆಳಗಡೆ ಬಿದ್ದೋಗುತ್ತೆ. ಆಗ ಅವನೇನು ಮಾಡ್ತಾನೆ, ಏನೋ ಸ್ವಲ್ಪ ಹೊತ್ತಾದ್ಮೇಲೆ ಆ ಬಡವ ಬರ್ತಾನೆ. ಬಂದಲ್ಲಿ ನೋಡಿದ್ರೆ ಪರ್ಸ್ ಬಿದ್ದಿರುತ್ತೆ. ಆಗ ಭಗವಂತನಿಗೆ, ಹೇ ಭಗವಂತ, ನೀನಿದೀಯಾ ಅಂತ ನನಗೆ ತೋರಿಸ್ಬಿಟ್ಟೆ ಅಪ್ಪ ಅಂತ ಏನು ಮಾಡ್ತಾನೆ ಅವನು ಹೋಗ್ತಾನೆ ಅಲ್ಲಿಂದ. ಆಮೇಲೆ ಇನ್ನೊಬ್ಬ ಬರ್ತಾನೆ. ಇನ್ನೊಬ್ಬ ಬಂದು ಭಕ್ತ, ಅವನು ಭಗವಂತನಿಗೆ ನಮಸ್ಕಾರ ಮಾಡ್ತಿರ್ತಾನೆ. ಆಗ ಶ್ರೀಮಂತ ಯಾರಿದ್ದ ಅಲ್ವಾ, ಅವನೇನು ಮಾಡ್ತಾನೆ, ಪೊಲೀಸನ್ನ ಕರ್ಕೊಂಡು ಬರ್ತಾನೆ. ಹಾ, ಇವನೇ ಕಳ್ಳ, ಇವನೇ ಕಳ್ಳ, ಇವನೇ ನನ್ನ ಪರ್ಸ್ ಕದ್ದಿರೋದು, ಏಯ್ ಎಲ್ಲೋ ನಂದು, ಕೊಡೋ ನನ್ನ ದುಡ್ಡನ್ನ ಅಂತಾನೆ. ಯಾವ ಪರ್ಸು, ಯಾವ ಪರ್ಸು, ಯಾವ ಪರ್ಸನ್ ಕೇಳ್ತಾ ಇದ್ದೀರಾ, ನಂಗೆ ಗೊತ್ತಿಲ್ಲ, ಯಾವ ದುಡ್ಡು ನಂಗೆ ಗೊತ್ತಿಲ್ಲ ಅಂತ. ಆಮೇಲೆ ಸರಿ ಅಂತ ಏನು ಮಾಡ್ತಾನೆ, ಅವನನ್ನು ಪೊಲೀಸಿಗೆ ಹಿಡ್ಕೊಳಕ್ಕೆ ಅಂತ ಹೋಗ್ತಾನೆ. ಆಗ ಅಲ್ಲಿ ಏನೋ ತಿಮ್ಮ ನಿಂತಿದ್ದವನು, ಏ ಬಿಡ್ರಿ ಬಿಡ್ರಿ ಅವನನ್ನ, ಅವನಲ್ಲ ಪರ್ಸ್ ಕದ್ದಿರೋದು, ಯಾರು ಪರ್ಸ್ ಕದ್ದಿದ್ದಾರೆ ಅಂತ ನನಗೆ ಗೊತ್ತು ಅಂತ ಹೇಳ್ತಾನೆ. ಆಗ ಭಗವಂತ, ಅಯ್ಯೋ ತಿಮ್ಮ, ಎಂಥ ತಿಮ್ಮನ ಕೆಲಸ ಮಾಡ್ತೀಯ ನೀನು ಅಂತ ಅನ್ಕೋತಾನೆ. ಆಮೇಲೆ ನಿನಗೆ ಗೊತ್ತಾ ಹಂಗಾದ್ರೆ ಯಾರು ಕದ್ದಿದ್ದು, ನಾನಿಲ್ಲೇ ಮರದ ಹಿಂದೆ ನಿಂತಿದ್ದೆ, ಒಬ್ಬ ಬಡವ ಬಂದಿದ್ದ, ಅವನು ಆ ಒಂದು ಪರ್ಸನ್ನ ಎತ್ಕೊಂಡು ಹೋದ, ಇವನಲ್ಲ ಅಂತಾನೆ. ಆಗ ಆ ಬಡವನ್ನ ಹಿಡಿದು ಅವರು ಜೈಲಿಗೆ ಹಾಕ್ತಾರೆ. ಆಗ ಭಗವಂತ ಹೇಳ್ತಾರೆ ತಿಮ್ಮನಿಗೆ, ಹೇ ತಿಮ್ಮ, ನೀನೆಷ್ಟು ಕೆಟ್ಟ ಕೆಲಸ ಮಾಡಿದೆ ಗೊತ್ತಾ? ಏಕೆಂದರೆ ಪಾಪ ಅವನು ಬಡವ, ಅವನು ತುಂಬ ಕಷ್ಟದಾರಿಯಾಗಿದ್ದ. ಅವನಿಗಿವತ್ತು ಆ ದುಡ್ಡಿನಿಂದ ಪೂರ್ತಿ ಜೀವನ ನಡೀತಾ ಇತ್ತು. ಇವತ್ತು ಅವನಿಗೆ ಕುಡಿಯೋಕ್ಕೆ ಒಂದು ಗಂಜಿನೂ ಸಹ ಇಲ್ಲ. ಅದು ಅವನು ಮಾಡ್ಕೊಂಡಿದ್ದಿದ್ದು ಪುಣ್ಯಕ್ಕೆ ನಾನು ಅವನಿಗೆ ಅದು ಸಿಗೋ ಥರ ಮಾಡಿದ್ದೆ. ಆದರೆ ಇವನು ದುಡ್ಡಿನಿಂದ ಅಹಂಕಾರದಿಂದ ಮೆರೀತಾ ಇದ್ದ. ಆದರೆ ನೀನೇನು ಮಾಡಿದೆ ಅಂತ. ಆಗ ಹೌದಾ ಭಗವಂತ, ನಾನು ಹಂಗಾದ್ರೆ ತಪ್ಪು ಕೆಲಸ ಮಾಡಿದ್ನಾ ಅಂತ. ಹೌದಪ್ಪ, ನೀನು ತುಂಬ ತಪ್ಪು ಕೆಲಸ ಮಾಡಿದೆ ಅಂತಾನೆ. ಹಾಗೇನೆ ನೋಡಿ, ಕೆಲವು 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 ಒಳ್ಳೇದಾಗ್ತಾ ಇರತ್ತೆ, ಕೆಲವ್ರಿಗೆ ಅದು ಕೆಟ್ಟದಾಗತ್ತೆ. ಅಂದರೆ ಈಗ ಆ ಪುಣ್ಯ ಆ ಪುಣ್ಯ ಏನಿತ್ತಲ್ಲ, ಆ ಪುಣ್ಯದವನ್ನು ಅವ್ರು ತಿಂತಾ ಇರ್ತಾರೆ. ಇವನು ಆ ದಾನ ಮಾಡೋದಕ್ಕೆ ಅವನಿಗೆ ಮನಸ್ಸು ಬರಲ್ಲ, ಆ ಥರ ಈ ರೂಪದಲ್ಲಿ ಹೋಗುತ್ತೆ. ಅದಕ್ಕೋಸ್ಕರ ನೋಡಿ, ಭಗವಂತ ಯಾರ ಕರ್ಮದಲ್ಲೂ ಹಸ್ತಕ್ಷೇಪ ಮಾಡಲ್ಲ. ಹಾಗೇನೆ ಅವ್ರವ್ರ ಪುಣ್ಯವನ್ನು ಅವರವರೇ ತಿನ್ನೋಕ್ಕೆ ಸಾಧ್ಯ. ಇಲ್ಲಿ ಯಾರನ್ನ ಯಾರೂ ಮುಂದೆ ಕರ್ಕೊಂಡು ಹೋಗೋಕ್ಕಾಗಲ್ಲ, ಯಾರನ್ನ ಯಾರೂ ಹಿಂದೆ ಎಳೆಯೋಕ್ಕಾಗಲ್ಲ. ಯಾಕೆ ಅಂದರೆ ಹಾಂ ಎಳಿಲಿಕ್ಕೆ ತುಂಬ ಪ್ರಯತ್ನ ಪಡ್ಬೋದು, ಬಟ್ ಅವ್ರ ಭಾಗ್ಯದಲ್ಲಿ ಮುಂದೆ ಹೋಗ್ಬೇಕಂತ ಇದ್ದಿದ್ದೇ ಆದರೆ ಅದು ಯಾರನ್ನೂ ಸಹ ತಡೆಯೋಕ್ಕಾಗಲ್ಲ. ಏಕೆಂದರೆ ಭಗವಂತನ ಅಭಯ ಹಸ್ತ ಅವ್ರ ತಲೆ ಮೇಲಿದ್ದಾಗ ಇಡೀ ಜಗತ್ತೆಲ್ಲ ಒಂದಾಗಿ ಬಂದ್ರೂ ಸಹ ಪರಮಾತ್ಮ ಅವರನ್ನು ಮೇಲೆತ್ತೇ ಎತ್ತುತ್ತಾರೆ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.